ಹಾಯ್ ಹೆಲೋ ಸ್ನೇಹಿತರೆ, welcome back to my channel. ಇವತ್ತು ನೋಡ್ರಿ ಸಂಡೇ, ಶ್ರೇಯಸ್ಸನ್ ಕಾಲೇಜ್ ಕಡೆ ಹೊಂಟಿದ್ವಿ. ಒಂದು ಇಂಜಿನಿಯರಿಂಗ್ ಕಾಲೇಜ್ ಅಡ್ಮಿಷನ್ ಆಯಿತು. ಅವನ ಕಾಲೇಜ್ ಯಾವುದಪ್ಪ ಅಂದರೆ VVCE, ಮೈಸೂರೊಳಗೆ ಸಿಕ್ಕತ್ತೆ ಅವ್ನ ಸೀಟು. CET seat ಸಿಕ್ಕಿರೋದ್ರಿಂದ ಸೆಕೆಂಡ್ ರೌಂಡ್ ಒಳಗೆ ಸಿಕ್ತು. ಫಸ್ಟು ಬೇರೆ EEE ಸಿಕ್ಕಿತ್ತು ಅವನಿಗೆ. ಈಗ ಅವ್ನು ಅಂದ್ಕೊಂಡಿರೋ ಥರನೇ ENC ಸಿಕ್ತು. ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ತೊಗೊಂಡಿರೋದು ಅವನು. ಮತ್ತು ಎಲ್ಲ ಸ್ಟೂಡೆಂಟ್ಸು ಮತ್ತು ಪೇರೆಂಟ್ಸ್ನ ಇವತ್ತು ಕರೆದಿದ್ರು, ಇನ್ವೈಟ್ ಮಾಡಿದರು. 10 ಗಂಟೆಗೆ ಬಂದಿದ್ರು, ನಾವು ಸ್ವಲ್ಪ 10:30 ಆಯ್ತು ಹೋಗುವಷ್ಟೊತ್ತಿಗೆ.
ಇದು CITB Chowtree Road. It goes to Vijayanagara. Left goes to Ring Road. ನೋಡಿ, cheap and best cutting shop. ನೋಡಿ, ಸಂಡೇ ಅಲ್ಲಿ ಹಾಫ್ ಡೇ ಎಲ್ಲೇ ವೇಸ್ಟ್ ಆಗುತ್ತೆ ಅಲ್ವಾ? ಫ್ರೈಡೇ ಮಾಡಿಸ್ಕೊಂಡ್ರೆ ಹಾಫ್ ಆ್ಯನ್ ಅವರ್ ವೇಸ್ಟ್ ಆಗುತ್ತೆ. Brilliants will go on Friday ಅಲ್ವಾ? ಶುಕ್ರವಾರ ಮಾಡಿಸ್ಕೊಂಡ್ಬಿಟ್ರೆ ಎಲ್ಲ ಮುಗ್ದೋಗುತ್ತೆ.
ಓಡೋದ. ಸೊ ಶ್ರೇಯಸ್ ಕಾಲೇಜ್ ಕ್ಯಾಂಪಸ್ ನೋಡ್ರಿ, ಮಸ್ತ್ ಐತಿ. ಇಲ್ಲೇ ಓಡಾಡ್ತಿದ್ನಿ, ಆದ್ರೆ ಬಂದಿರಲಿಲ್ಲ ನಾನು ಈ ಕಡೆ. ಏನು ಕೆಲಸ ಇಲ್ಲಲ್ಲ. ಶ್ರೇಯಸ್ ಬಂದಾನು, ಅಡ್ಮಿಷನ್ ಆಯಿತು. ಇವತ್ತು ಫಸ್ಟ್ ಡೇ, ಎಲ್ಲರನ್ನೂ ಕರೆದಾರು.
University in 2014 and he did his MBA in International Marketing in 1992 from Thiagarajar School of Management, MSc in Applied Sciences from the College of Engineering, Guindy, Anna University, Chennai in 1987 and was a university rank holder during his studies.
ಕೊಡ್ತೈತೆ.
He has held several distinguished positions including India leader at Cummins Meritor and old-time director at Automotive Axles Limited, a prestigious joint venture between the Kalyani Group and the Meritor Incorporation. Dr. Muthukumar has contributed immensely.
ಹಂಗೆ ಬಂದಿರೋ ಗೆಸ್ಟ್ಗಳಿಂದ ಮತ್ತು ಹಳೆ ಸ್ಟೂಡೆಂಟ್ಸ್ನೆಲ್ಲ ಕರೆದಿದ್ರು. ಅವ್ರು ಬೇರೆ ಬೇರೆ ಕಂಪ್ನಿಯೊಳಗೆಲ್ಲ ಜಾಬ್ ಮಾಡ್ತಿದ್ರು. ಅವ್ರದ್ದೆಲ್ಲ ಸ್ಪೀಚ್ ಆಯಿತು. ಆವಾಗಲಿಂದ ಕೂತ್ಕೊಂಡು ಕೇಳ್ತಾ ಇದ್ವಿ. ನಮ್ಮ ಶ್ರೇಯಸ್ ಕೂಡ ಅಲ್ಲೇ ಕೂತ್ಕೊಂಡಿದ್ದ ಅವ್ನ ಫ್ರೆಂಡ್ ಜೊತೆ. ಎಲ್ಲರ ಒಂದು ಸ್ಪೀಚ್ ಕೇಳೋಕ್ಕೂ ಖುಷಿ ಅನ್ನಿಸ್ತಾ ಇತ್ತು. ಅವ್ರು ಹಿಂದಿನ ಎಷ್ಟು ಕಷ್ಟಪಟ್ಟು ಓದಿದಾರೋ, ಏನು ಜಾಬ್ ಮಾಡತ್ತಾರೋ, ಯಾವ ರೀತಿ ಏನು ಅಂತೆಲ್ಲ ಕೆಲವೊಬ್ಬರೆಲ್ಲ ತಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ಕೊಳತ್ತಿದ್ರು. ಹಾಗೆ ನೋಡ್ರಿ, ಈಗ ಟೈಮು 1:45. ಊಟ ಮುಗಿಸ್ಕೊಂಡು ಮನೆ ಕಡೆ ಹೊಂಟೇವಿ. ನಮ್ಮ ಚಿಂಟು, ಶ್ರೇಯಸ್ ಅಲ್ಲೇ ನಾನು. ಚಿಂಟು ಮತ್ತು ನಮ್ಮ ಮನೆಯವ್ರ ಮುಂದೆ ಹೊಂಟಾರು.
ಫೋನ್ ಮಾಡಿದ್ದು
ಇನ್ನೂ ಅವ್ರದ್ದಿತ್ತು ಸ್ಟೂಡೆಂಟ್ಸ್ ಎಲ್ಲ ಇಟ್ಕೊಂಡ್ರು, ಏನೋ ಪ್ರೋಗ್ರಾಮ್ ಇತ್ತು ಅವ್ರದ್ದು.
SKR Suresh.
ನಾನು ಊಟ ಮಾಡಿಕೊಂಡು ನಮ್ಮ ಮನೆಯವರು ಚಿಂಟು ಮನೆ ಕಡೆ ಹೊಂಟೇವು ನೋಡ್ರಿ.
ನಮ್ಮ ಎಂಪ್ಲಾಯೀಸ್ SKR ಲೇಔಟಲ್ಲಿ ಮಾಡ್ತೀವಿ.
10:30 ಆಗಿತ್ತು ನಾವು ಮನೆ ಬಿಟ್ಟಾಗ, ಈಗ 1:45.
Good evening friends, welcome back. ನೋಡ್ರಿ, ಈಗ ಟೈಮ್ ಬಂದು ಎಷ್ಟು ಅಂದ್ರೆ 5 ಗಂಟೆ ಆಗಕ್ಕೆ ಬಂತು. ಮಧ್ಯಾಹ್ನ ಶ್ರೇಯಸ್ ಕಾಲೇಜ್ಗೆ ಹೋಗಿ ಬಂದಮೇಲೆ ಒಂದು ಸ್ವಲ್ಪ ಟಯರ್ಡ್ ಅನ್ಸತ್ತೆ, ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಇಷ್ಟು ದಿವಸ ಬರೀ ಮಳೆ ಮಳೆ ಅಂತ ಅನಿಸ್ತಾ ಇತ್ತು, ಈಗ ಯಾಕೋ ಬಿಸಿಲು ಬೀಳತ್ತದ ನೋಡ್ರಿ. ಒಂದು ವಾರ ಆಯಿತು ಮಳೆನೇ ಇಲ್ಲ. ಒಂಥರ ಏನು ಕೆಲಸ ಮಾಡಲಿಲ್ಲ ಅಂದ್ರೂ ಹೊರಗೆ ಹೋಗಿ ಬಂದ್ರೆ ಒಂಥರ ಟಯರ್ಡ್ ಅನಿಸ್ತಿರ್ತೈತಿ. ಸ್ವಲ್ಪ ರೆಸ್ಟ್ ಆಯಿತು. ಶ್ರೇಯಸ್ನು ಈಗ ಬಂದು ನೋಡ್ರಿ ಜಸ್ಟ್ 5 ಗಂಟೆಗೆ. ಅವನು ಈಗ ರೆಸ್ಟ್ ಮಾಡತ್ತಿದ್ದ. ಮಾರ್ನಿಂಗ್ ನಮ್ಗಿಂತ ಮುಂಚೆನೇ ಹೋಗಿದ್ದವ, ಬೇಗ ಶುರು ಆಗ್ತೈತೆ ಅಂದ್ಕೊಂಡು 9:30ಗೆ ಹೋಗಿದ್ದ. ನಾವು ಆಮೇಲೆ ಒಂದು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಒಂಥರ ಖುಷಿ ಅನ್ನಿಸ್ತು. ಯಾವುದೇ ತಂದೆ ತಾಯಿಗೆ ಮಕ್ಕಳು ಓದಿ ಸೆಟ್ಲ್ ಆಗ್ಬೇಕು ಅನ್ನೋದೊಂದು ಆಸೆ ಇದ್ದೇ ಇರ್ತೈತಿ. ಸೊ ಇಂಜಿನಿಯರಿಂಗ್ ಕಾಲೇಜ್ ಸೇರ್ಕೊಂಡಿದ್ದಾನೆ ಅನ್ನೋದೇ ಒಂದು ಖುಷಿ ನಮಗೆ. ಹಾಗೆ ನೋಡಿರಿ, ಕೆಲವೊಂದು ಸೀರೆಗಳನ್ನ ತಂದೇನಿ ಲೇಟೆಸ್ಟಾಗಿ. Half and half sarees, box pieces. Box pieces ಅಂದ್ರೆ ಅದೊಂಥರ ಕಲೆಕ್ಷನ್ನೇ ಬೇರೆ ಅಂತ ಹೇಳ್ಬೋದು. ಆಲ್ರೆಡಿ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವೊಂದು ತೊಗೊಂಡ್ರು, ನಾನು ಇನ್ನೂ ಜಾಸ್ತಿ ತೊಗೊಂಡು ಬಂದಿದ್ನಿ. ಒಂದು 5-6 ಜನ ತೊಗೊಂಡ್ರು. ಅದರೊಳಗಡೆ ಕೆಲವೊಂದು ಪೀಸಸ್ ಉಳಿದಿದ್ದು ತೋರ್ಸತ್ತೇನೆ ನಿಮ್ಗೆ. ಸಿಕ್ಕಾಪಟ್ಟೆ ಚಂದ ಅದಾವು. ಮತ್ತು ನಾನೇ ಆರಿಸಿ ತರ್ತೇನಲ್ಲ, ಹಾಗಾಗಿ ಕಲರ್ ಕಾಂಬಿನೇಷನ್ನ ಆದಷ್ಟು ಚಂದಿರುವಂತಹ ಸೀರೆಗಳನ್ನೇ ತರಿಸಿರ್ತೇನೆ. Half and half sarees. ಈ ಕಲರ್ ಎರಡು ಬಂದಿರೋದ್ರಿಂದ ಇದನ್ನು ನೀವು ಮೇಲ್ಗಡೆ ಮಾಡಿ ಉಟ್ಕೋಬೋದು, ಅಂದರೆ ಕೆಳಗೆ ಮೇಲೆ ಎರಡು ಸೈಡ್ ಮಾಡಿನೂ ಉಟ್ಕೋಬೋದು. ನಿಮಗೆ ಈ ಕಲರ್ ಕೆಳಗಡೆ ಮಾಡಿ ಉಟ್ಕೋಬೇಕಂದ್ರೆ ಆ ಥರ ಉಟ್ಕೋಬೋದು, ಇದನ್ನು ಕೆಳಗಡೆ ಮಾಡಿದ್ರೆ ಆ ಥರನೂ ಚಂದ ಅನಿಸ್ತೈತಿ. ನಿಮ್ಮ choice. Half and half sarees. ನಿಮಗೇನಾದರೂ ಈ ಸ್ಯಾರೀಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ರೀಸ್ನೇಬಲ್ ಪ್ರೈಸ್ ಒಳಗೆ ಕೊಡತ್ತೇನೆ. ಅಗದಿ ಸಾಫ್ಟ್ ಐತಿ ಬಟ್ಟೆ ಅಂತೂ. ಸೆರಗು ಈ ಥರ, ಬ್ಲೌಸ್ ನೋಡ್ರಿ ಎಷ್ಟು ಚಂದ ಬಂದೈತಿ, ಎದ್ದು ಕಾಣಿಸತ್ತೆ ಉಟ್ಕೊಂಡ್ರಂತೂ. ಯಾವ್ದು ತೊಗೋತೀರಿ ಯಾವ್ದು ಬಿಡ್ತೀರಿ ಅನ್ನೋ ಥರ ಬರತ್ತಾವು. Half and half sari. ನಿಮ್ಗೇನಾದರೂ ಈ ಕಲರ್ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಕಲರು ಇದಂತೂ ಸಿಕ್ಕಾಪಟ್ಟೆ ನನ್ನ ಹತ್ರ ಹೋಗ್ತತಿ. ಎಲ್ಲರೂ ಈ ಕಾಂಬಿನೇಷನ್ ಒಳಗೆ ಕೇಳ್ತಾರು. ನಾನು ಯಾವುದೇ ಕಲರ್ ಕಾಂಬಿನೇಷನ್ ಒಳಗೆ ತಂದ್ರೂ ಹೆಚ್ಚಾಗಿ ಹೋಗೋದೇ ಈ ಕಲರ್ ಕಾಂಬಿನೇಷನ್ನು. ಮೆಂತ್ಯ ಎಲ್ಲೋಗೆ ಬಾಟಲ್ ಗ್ರೀನು. ಈ ಥರನೂ ಉಟ್ಕೋಬೋದು, ಈ ಥರನೂ ಉಟ್ಕೋಬೋದು ನೀವು. ಹಾಗೆ ಹೇಳಬೇಕು ಅಂದ್ರೆ ನನಗೆ ಎಷ್ಟು ಇಷ್ಟ ಆಗಿದೆ ಅಂದ್ರೆ ಈ ಸೀರೆ, ಇದ್ರೊಳಗೆ ನಾನು ಕೂಡ ಒಂದು ಇಟ್ಕೊಂಡೇನಿ. ಹಾಗೆ ಸೆರಗು ಮತ್ತು ಬ್ಲೌಸ್, ಸೆರಗು ಬ್ಲೌಸ್ ಈ ರೀತಿ ಬಂದತಿ. ಅಗದಿ ಸಾಫ್ಟ್ ಮೆಟೀರಿಯಲ್ ಬಟ್ಟೆ, ನಾವು ಹೆಂಗೆ ಉಟ್ಕೋತೇವಲ್ಲ ಹಾಗೆ ಕುತ್ಕೋತತಿ. ಈ ಕಲರ್ ಏನಾದರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ನೋಡಿರಿ, ಬೇಬಿ ಪಿಂಕ್, ಬೇಬಿ ಪಿಂಕ್ಗೆ ವಾವ್ ಡಾರ್ಕ್ ಪಿಂಕ್ ಬಂದತ್ತಿ ನೋಡ್ರಿ. Half and half ಅಂದ್ರೆ ಎಷ್ಟು ಚಂದ ಬರ್ತೈತೆ ಅಂತ ಹೇಳಿ. ಇದನ್ನು ಅಷ್ಟೇ ನೀವು ಯಾವ ಸೈಡ್ ಬೇಕಾದರೂ ಮೇಲೆ ಕೆಳಗೆ ಮಾಡಿ ಉಟ್ಕೋಬೋದು. ಹಾಗೆ ನೋಡ್ರಿ, ಇದಕ್ಕೆ ಬ್ಲೌಸು ಸೆರಗು ಯಾವ ರೀತಿ ಬರುತ್ತೆ ಅಂತ ತೋರ್ಸತ್ತೇನೆ. ಇದು ಸೆರಗು ಬೇಬಿ ಪಿಂಕ್ ಒಳಗೆ. ಹಾಗೆ ಬ್ಲೌಸ್ನು ತೋರಿಸ್ಬಿಡ್ತೇನೆ, ಕೆಲವೊಬ್ಬರಿಗೆ ಡೌಟ್ ಇರ್ತೈತಿ ಯಾವ ರೀತಿ ಬರುತ್ತೆ ಅಂತ. ಬ್ಲೌಸ್ ಈ ರೀತಿ ಬರ್ತೈತಿ. ಇಲ್ಲಿ ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಅಲ್ಲ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಬೇಬಿ ಪಿಂಕ್ಗೆ ಬಾಟಲ್ ಗ್ರೀನು ಎಲ್ಲನೂ ಅಷ್ಟೇ ಸಖತ್ತಾಗಿ ಬಂದವು ನೋಡ್ರಿ. ಈ ರೀತಿ half and half sari. Colour combination ಇಷ್ಟ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಕಳಿಸ್ರಿ. ಸೆರಗು ಹಾಗೆ ಬ್ಲೌಸು, ಇದು ಈ ಸೈಡ್ ಬರೋದು ಬ್ಲೌಸು ನೋಡ್ರಿ, ಪಿಂಕ್ ಒಳಗೆ ಬರ್ತೈತಿ. ಇದು ಸೆರಗು. ಹಾಗೆ ಫ್ರೆಂಡ್ಸ್, ನಿಮ್ಗೆ ಯಾವ ಸೀರೆ ಇಷ್ಟ ಅಲ್ಲ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. Welcome back friends. ನೋಡ್ರಿ, ಈಗ ಟೈಮು 7 ಗಂಟೆ ಆಗಕ್ಕೆ ಬಂತು, 6:40. ನಮ್ಮ ಚಿಂಟು ಇಲ್ಲೇ ಇದಾನು, ಹಾರ್ಡ್ ಸ್ಟಡಿ ಮಾಡತ್ತಾನು. ಸ್ವಲ್ಪ ಏನಾದರೂ ಸ್ಪೆಷಲಾಗಿ ಮಾಡೋನು ಅಂದ್ಕೊಂಡು ಈಗ ಮ್ಯಾಗಿ ಮಾಡತ್ತೇನೆ. ನನಗೆ, ಶ್ರೇಯಸ್ಗೆ, ಚಿಂಟುಗೆ. ನಮ್ಮ ಮನೆಯವರಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದಾರೋ, ಹಾಗಾಗಿ ಮಾಡಿಕೊಂಡು ತಿನ್ನಬೇಕು. ನಾನು ಮಧ್ಯಾಹ್ನ ಎಷ್ಟು ಅಂದ್ರೆ 3:30 4ರಿಂದ ಯಾಕೋ ಫುಲ್ ಹಸಿವಾಗತ್ತಿತ್ತು ನನಗೆ. ಬೆಳಗ್ಗೆ ನಾಷ್ಟ ಮಾಡ್ದೇ ಹೋಗಿದ್ನಿ ಶ್ರೇಯಸ್ ಕಾಲೇಜ್ಗೆ. ಹಾಗಾಗಿ ಮಧ್ಯಾಹ್ನನೂ ಸಿಕ್ಕಾಪಟ್ಟೆ ಹಸಿವಾಯಿತು, ತಿಂದೆ. ತಿಂದಮೇಲೆ ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ ಹಸಿವು ಹಸಿವು ಅನ್ಸಾಕತ್ತು. ಬರೋ ಮುಂದೆ ನಾವು ಎಳ್ನೀರು ಕುಡಿದು ಬಂದಿದ್ವಿ, ಆದ್ರೂ ಹಸಿವು ಅನ್ಸಾತಿತ್ತು. ಯಾಕಂದ್ರೆ ಮೇನ್ ಬೆಳಗ್ಗೆ ನಾಷ್ಟ ಮಾಡಿರಲ್ಲ, ಅದಕ್ಕೆ ಏನಾದರೂ ಹಂಗೆ ಅನ್ಸಾತತ್ತೇನೋ ಅಂತ ಅಂದ್ಕೊಂಡು. ಆದ್ರೆ ಅವಾಗಿಂದ ಹಸಿವು ಅನ್ಸತ್ತಿತ್ತು. ಮಾಡ್ಕೊಂಡು ತಿನ್ನೋದು ಮಾತ್ರ ಲೇಟ್ ಆಯ್ತು ನೋಡ್ರಿ. ಮಾಡಿದ್ರಾಯ್ತು ಮಾಡಿದ್ರಾಯ್ತು ಅಂದ್ಕೊಂಡು ಟೈಮ್ ತೊಗೊಂಡೆ. ಶ್ರೇಯಸ್ಗೆ, ಚಿಂಟುಗೆ ಮತ್ತು ನನಗೆ. ಈಗ ನೋಡ್ರಿ ಹಾಕತ್ತೇನೆ, ಪ್ಲೇಟ್ನಾಗ ಹಾಕಿ ಕೊಡತ್ತೇನೆ ಎಲ್ಲರಿಗೂ. ನನಗೆ ಭಾಳ ಇಷ್ಟ ಮ್ಯಾಗಿನ ಬರೀ ನೀರೊಳಗೆ ಮಾಡೋದಕ್ಕಿಂತ ಅದನ್ನು ಒಂಥರ ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಹಾಕಿ ಮಾಡಿದ್ರೆ ನನಗೆ ಭಾಳ ಇಷ್ಟ. ಹಾಗಾಗಿ ಒಗ್ಗರಣೆ ಕೊಟ್ಟೆ, ಸ್ವಲ್ಪ ಎಕ್ಸ್ಟ್ರಾ ಸ್ಪೈಸಿಯಾಗಿರಲಿ ಅಂದ್ಕೊಂಡು ಮೆಣಸಿನ್ಕಾಯಿ ಹಾಕೀನಿ. ಹಾಗೆ ಫ್ರೆಂಡ್ಸ್ ನೋಡಿರಿ, ತಿನ್ನೋರೊಳಗೆ ಬ್ಯುಸಿ ಆಗ್ಯಾವಿ ನಾನು, Chintu ನನಗೆ ಪಾರ್ಟ್ನರ್ ಅವನೇ.
Right in front of me is Yami Soul. And he resells overpowered Amazoness Fantasy, super rare seeds, overpowered gear.
ಅವನಿಗೂ ಇಷ್ಟ ಈ ಥರ ಮ್ಯಾಗಿ ಎಲ್ಲ, ಶ್ರೇಯಸ್ ಅಷ್ಟು ಇಷ್ಟಪಡೋದಿಲ್ಲ.
But here's the catch. I told Yano, yo, can I have some seeds because I'm starting up a new account?
ಆಮೇಲೆ ಇವತ್ತು ಗ್ರಹಣ ಇರೋದ್ರಿಂದ 9:30ಗೆ ಊಟ ಮುಗಿಸ್ಬೇಕು ಅಂತ ನಮ್ಮ ಮನೆಯವ್ರು ಹೇಳತ್ತಿದ್ರು.
And he told me no.
ಸೊ ಈಗ ಇದನ್ನು ತಿಂದಮೇಲೆ ಇನ್ನೊಂದು ಚೂರೇ ಚೂರು ಲೈಟಾಗಿ ಏನಾದರೂ ತಿನ್ಬೇಕಷ್ಟ.
So I cried and cried and cried some more. Till he just gave in.